ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಾನು ಪ್ರೀತಿಯಿಂದ ಪ್ರೀತಿ ಜೋಡಿಯಾಕ್ ಮಿಕ್ಸಿನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಅದು ಹೇಗಿದೆ, ನಾನು ಆಲ್ಮೋಸ್ಟ್ 2 ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಇಷ್ಟ ಆಗಿದೆ ಆ್ಯಂಡ್ ತುಂಬ ಯೂಸ್ಫುಲ್ ಕೂಡ, ಟೈಮ್ ಸೇವಿಂಗ್ ಕೂಡ. ಯಾರೆಲ್ಲ ಕೆಲಸಕ್ಕೆ ಹೋಗ್ತಾರೆ, ಸೊ ತುಂಬ ಹರಿಬರಿಯಲ್ಲಿ ಕೆಲಸಕ್ಕೆ ಹೋಗಬೇಕು, ಬೇಗ ಬೇಗ ತಿಂಡಿ ಅಡುಗೆ ಮಾಡಬೇಕು, ಸೊ ಕಟ್ ಮಾಡೋದೇ ಒಂದು ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂಥವ್ರಿಗೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಮಿಕ್ಸಿ. ಇದಕ್ಕೆ ಜಾರ್ ಕೊಟ್ಟಿದ್ದಾರೆ, ಪುಟಾಣಿ ಜಾರು. So second one medium size. So third one ಬಂದು ದೊಡ್ಡ ಸೈಜ್ ಇದೆ. ಸೊ ಇದು ಇಡ್ಲಿಗೆ, ದೋಸೆಗೆ ಬ್ಯಾಟರ್ನ ಒಂದೇ ಸಲ ರುಬ್ಕೊಳಕ್ಕೆ ಸರಿ ಆಗುತ್ತೆ. ಇಬ್ಬರೇ ಮೂವರು ಏನಾದ್ರು ಇದ್ದರೆ ಮನೆಯಲ್ಲಿ, ಸೊ ಅಂಥವ್ರಿಗಾದರೆ ಒಂದೇ ಸಲ ಇದನ್ನು ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇದರಲ್ಲಿ ಜ್ಯೂಸರ್ ಕೊಟ್ಟಿದ್ದಾರೆ. ಸೊ ಇದು ಹೇಗಪ್ಪ ಇದೆ ಅಂತಂದರೆ, ಸೊ ಈ ರೀತಿ ಟರ್ನ್ ಲಾಕ್ ಮಾಡಬೇಕು. ಒಳಗಡೆಗೆ ಇದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಟ್ಯೂಬ್ ಕೂಡ ಕೊಟ್ಟಿದ್ದಾರೆ. ಸೊ ಜ್ಯೂಸ್ ಬಂದು ಇಲ್ಲಿ ಒಳಗಡೆ ಸ್ಟೋರ್ ಆಗುತ್ತೆ. ಸೊ ಒಳಗಡೆ ಅದು ಜಾಲರ ಕೂಡ ಇರೋದ್ರಿಂದ ಸೊ ಮತ್ತೆ ನಾವು ಸೋಸ್ಬೇಕು ಅನ್ನೋ ಅಗತ್ಯ ಇಲ್ಲ. ಸೊ ಇಲ್ಲೇ ಡೈರೆಕ್ಟಾಗಿ ನಾವು ಪೋರ್ ಮಾಡ್ಕೋಬೋದು. ಸೊ ಇನ್ ಕೇಸ್ ನಾವು ಇಲ್ಲಿ ಪೋರ್ ಮಾಡ್ಕೊಳ್ಳೋಕ್ಕೆ ನಮಗೆ ಇಷ್ಟ ಇಲ್ಲ, ನಮಗೆ ಬೇಡ, ನಮಗೆ ತುಂಬ ಬೇಗ ಬರಬೇಕಂತಂದರೆ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ಡೈರೆಕ್ಟಾಗಿ ಪೋರ್ ಮಾಡ್ಕೋಬೋದು ಇದನ್ನು ಓಪನ್ ಮಾಡ್ತಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದ್ರಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಇಲ್ಲಿ ಲಾಕ್ ಕೊಟ್ಟಿದ್ದಾರೆ. ಸೊ ಈ ಲಾಕ್ನ ಪ್ರಕಾರ ಇದನ್ನು ಓಪನ್ ಕೂಡ ಮಾಡ್ಬೋದು ಈ ರೀತಿ. ಸೊ ನಾವು ತೊಳ್ಕೊಳ್ಳೋದಕ್ಕೆ ಎಲ್ಲ ಈಸಿಯಾಗಿ ತೊಳ್ಕೊಬೋದು. ಸೊ ಇಲ್ಲಿಗೆಲ್ಲನ ಫ್ರೂಟ್ಸ್ದು ಏನಾದರೂ ನಾವು ಜ್ಯೂಸ್ ಮಾಡಿದಾಗ ಸಂದಿಗೆ ಹೋಗಿ ಕುತ್ಕೊಳ್ಳುತ್ತಲ್ವ, ಸೊ ಹಾಗಾಗಿ ಇದನ್ನು ಕ್ಲೀನಾಗಿ ಓಪನ್ ಮಾಡಿ ನಾವು ಮತ್ತೆ ಇದೇ ರೀತಿ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಡ್ರೈ ಮಾಡಿದ ಮೇಲೆ ನಾವು ಇದನ್ನು ಇದು ಮಾಡಬೇಕು. ಮತ್ತು ಇದನ್ನು ಲಾಕ್ ಮಾಡಿದಾಗ ಇಲ್ಲಿ ಲಾಕ್ ಕೊಟ್ಟಿದ್ದಾರಲ್ಲ, ಸೊ ಲಾಕ್ನ ಟೈಟ್ ಮಾಡಿಬಿಟ್ಟು ನಾವು ಯೂಸ್ ಮಾಡಬೇಕು. ಸೊ ಇದು ಬಂದು ಜ್ಯೂಸರು. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು my favourite jar. So ಇದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಇದನ್ನು ಇಲ್ಲಿ ಫಿಕ್ಸ್ ಮಾಡ್ಕೋಬೇಕು ಈ ರೀತಿ. ಸೊ ಇದು ಬಂದು ಈ ಥರ ಇದೆ ಜಾರು. ಸೊ ಇದರಲ್ಲಿ ಎಷ್ಟು mlವರೆಗೂ ಕೆಪಾಸಿಟಿ ಇದೆ ಅಂದರೆ 1500 mlವರೆಗೂ, ಅಂದರೆ 6 ಕಪ್ಸ್ವರೆಗೂ ಯೂಸ್ ಮಾಡ್ಕೋಬೋದು. ಸೊ ಕೆಪಾಸಿಟಿ ಬಂದು ಈ ಥರ ಇದೆ. ಇದಕ್ಕೆ ಒಳಗಡೆಗೆ ಒಂದು ಈ ಥರ ಕ್ಯೂಬ್ ಥರ ಕೊಟ್ಟಿದ್ದಾರೆ. ಸೊ ಫಸ್ಟು ಇದನ್ನು ಫಿಕ್ಸ್ ಮಾಡಬೇಕು. ನೆಕ್ಸ್ಟು ನಾವು ಏನು ಮಾಡ್ಕೊಳ್ಳೋದಕ್ಕಿದ್ದೀವಿ ಅಂತಂದರೆ, ನಾವು ಇದರಲ್ಲಿ ಇದು ಕೊಟ್ಟಿದ್ದಾರೆ. ಸೊ ಇದ್ರದ್ದು ಯೂಸ್ ಏನಪ್ಪ ಅಂತಂದರೆ, ಇದನ್ನು ಈ ರೀತಿ ಫಿಕ್ಸ್ ಮಾಡಿ ನಾವು ಆರೆಂಜ್ ಅಥವಾ ಎಳ್ಳಿಕಾಯಿ ಜ್ಯೂಸನ್ನ ತೆಗಿಬೇಕು ಅಂತ ಅಂದರೆ ಸ್ಕ್ವೀಸ್ ಮಾಡೋದಿದು. ಸೊ ಇದಕ್ಕೆ ಈ ರೀತಿಯಾಗಿ ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿ ಇದ್ರ ಮೇಲೆ ಇಟ್ಟು, ಸೊ ಜಸ್ಟ್ ಈಗ ಆನ್ ಮಾಡಿ ಇದು ರನ್ ಆಗಬೇಕಾದ್ರೆ ಇಲ್ಲಿ ಸ್ಕ್ವೀಸ್ ಆಗಿ ರಸ ಎಲ್ಲ ಒಳಗಡೆ ಸ್ಟೋರ್ ಆಗುತ್ತೆ. ಸೊ ಮೇಲ್ಗಡೆ ಎಲ್ಲ ಬೀಜ ಆ ಥರ ಇದೆ, ಪಲ್ಪ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಮೇಲ್ಗಡೆ ಇಲ್ಲಿ ಸ್ಟೋರ್ ಆಗುತ್ತೆ. ಸೊ ಇದು ಒನ್ ಥಿಂಗ್. ನೆಕ್ಸ್ಟ್ ಇದೇ ಜಾರ್ಗೆನೇ ಇನ್ನೊಂದು ಕಂಟೈನರ್ನ ಆ್ಯಡ್ ಮಾಡ್ಬೋದು. ಏನಪ್ಪ ಅಂತಂದರೆ ಇದು ಗ್ರೇಟರ್. ನಾವು ಕ್ಯಾರೆಟ್ನ, ಬೀಟ್ರೂಟು, ಏನು ಬೇಕು ಎಲ್ಲನ ಇದನ್ನು ಹಾಕ್ಬಿಟ್ಟು ತುರ್ಕೋಬೋದು. ಸೊ ಈ ರೀತಿ ಫಿಕ್ಸ್ ಮಾಡಿಬಿಟ್ಟು, ಸೊ ಜಸ್ಟ್ ಹಿಂಗೆ ಇದು ಮಾಡಿ, ಇದು ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ. ಸೊ ಇದನ್ನ ಲಾಕ್ ಮಾಡಿ ಇದರೊಳಗೆ ಇಲ್ಲಿ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡೋದಷ್ಟೇ. ಸೊ ಇದು ಕೂಡ ಆಗುತ್ತೆ. ನೆಕ್ಸ್ಟ್ ಬ್ಲೇಡ್ನ ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ತುಂಬ ಈಸಿ. ಜಸ್ಟ್ ಇಲ್ಲಿ ಒಂದು ಲಾಕ್ ಇರುತ್ತೆ, ಹೀಗೆ ಮೇಲೆತ್ತಿ ಹೀಗೆ ತೆಗಿಯೋದು. ಸೊ ಈ ಜಾರ್ನ ಕೊಟ್ಟಿರೋದು ಇದು ಸ್ಲೈಡರ್ ಕಟ್ ಮಾಡೋದಕ್ಕೆ. ಸೊ ಇದು ಹೇಗೆ ಅಂದರೆ ಪೊಟ್ಯಾಟೊ ಚಿಪ್ಸ್ ಕೂಡ ಮಾಡ್ಕೋಬೋದು, ಚಿಪ್ಸ್ ಮೇಕರ್ಗೂ ಆಗಿ ಯೂಸ್ ಮಾಡ್ಕೋಬೋದು, ಆನಿಯನ್ ಕಟ್ ಮಾಡ್ಕೋಬೋದು, ಒಗ್ಗರಣೆಗೆಲ್ಲ ಚೆನ್ನಾಗಿ ಬರುತ್ತೆ. ಸೊ ತೆಳುವಾಗಿ ಬರುತ್ತೆ. ಸೊ ಕ್ಯಾರೆಟು ಏನಾದರೂ ನಾವು ಸ್ಲೈಡ್ಸ್ ಬೇಕಂತಂದರೆ ಅದರಲ್ಲೇ ಕಟ್ ಮಾಡ್ಕೋಬೋದು. ಸೇಮ್ ಅದೇ ಥರ ಇದನ್ನು ಫಿಕ್ಸ್ ಮಾಡಿಬಿಟ್ಟು ಸೊ ಗ್ರೇಟ್ ಮಾಡೋದು. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು ಕಟ್ಟರ್. ಸೊ ಇದನ್ನು ಡೈರೆಕ್ಟ್ ಹೀಗೆ ಇನ್ಸರ್ಟ್ ಮಾಡಬೇಕು.
ಎಷ್ಟು ಸಣ್ಣದಾಗಿ ಕೂಡ ಇದರಿಂದ ಕಟ್ ಮಾಡ್ಕೋಬೋದು. ಸೊ ಇದು ಬೆಸ್ಟ್ ಅಂದರೆ ಬೆಸ್ಟ್ ಥಿಂಗ್, ಇದರಲ್ಲಿ ಯೂಸ್ಫುಲ್ ಥಿಂಗ್. ನೆಕ್ಸ್ಟ್ ಇದು ಬಂದು ನೀಡರ್. ಚಪಾತಿನ ಚೆನ್ನಾಗಿ ನೀಟಾಗಿ ಕಲಸಿ ಕೊಡುತ್ತೆ, ಚಪಾತಿ ಸ್ಮೂತಾಗಿ ಕೂಡ ಬರುತ್ತೆ. ಸೊ ಇದಕ್ಕೆ ಚಪಾತಿ ಮಿಕ್ಸ್ ಮಾಡೋದಕ್ಕೆ ಹೇಗೆ ಹಾಕ್ಬೇಕಂತಂದರೆ, ಇದಕ್ಕೆ ಒಂದು ಕಪ್ಪಲ್ಲಿ, ಈ ಕಪ್ಪಲ್ಲಿ 1 ಕಪ್ ಹಿಟ್ಟು ಹಾಕಿದ್ರೆ, ಸೊ ಇದರಲ್ಲಿ ಇಲ್ಲೇ ಕೊಟ್ಟಿದ್ದಾರೆ water for 1 cup flour ಅಂತ. ಸೊ ಇದಕ್ಕೆ ಈ ಮಾರ್ಕ್ವರೆಗೂ ವಾಟರ್ನ ಆ್ಯಡ್ ಮಾಡಬೇಕು. Then 2 spoon ಆಯಿಲ್ನ ಆ್ಯಡ್ ಮಾಡಬೇಕು. ಆಯಿಲ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟ್ ಆ್ಯಡ್ ಮಾಡಿಬಿಟ್ಟು ನಾವು ಆಮೇಲೆ ನೀರು ಮಾಡಬೇಕು. ಓಕೆ, ನೀರು ಮಾಡೋದನ್ನು ನಾನು ಆಮೇಲೆ ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ.
ಏನು ಮಾಡ್ತಾಯಿದ್ದೀನಿ ಅಂದರೆ ಇದು ಬೇಳೆ, ತೊಗರಿಬೇಳೆನ ಓವರ್ ನೈಟ್ ಸೋಕ್ ಮಾಡಿರೋದನ್ನು ನಾನಿವಾಗ ಸಣ್ಣ ಸಣ್ಣದಾಗಿ ತರ್ತರಿಯಾಗಿ ರುಬ್ಕೋಬೇಕು. ಜಾರ್ಗೆ ಹಾಕಿದ್ರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಸೊ ಒಂದೇ ಸಮಕ್ಕೆ ಕನ್ಸಿಸ್ಟೆನ್ಸಿ ಸಿಗಲ್ಲ. ಸೊ ಹಾಗಾಗಿ ನಾನು ಇದನ್ನು ಇವಾಗ ಕಟರ್ನ ಸಹಾಯದಿಂದ ನಾನಿವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಈ ರೀತಿ. ಸೊ ನನಗಿದು ಚಾಪರ್ ತುಂಬ ಇಷ್ಟ ಆಗಿರೋದ್ರಿಂದ ಸೊ ನಾನು ಇದರಲ್ಲೇ ರುಬ್ಕೊತೀನಿ. ಸೊ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಲಾಕ್ ಆಗಿದೆಯಾ ಇಲ್ಲ ಅಂತ. ಸೊ ನೆಕ್ಸ್ಟ್ ಥಿಂಗ್, ಸೊ ಇವಾಗ ಸ್ಟಾರ್ಟ್. ತಳದಲ್ಲಿ ಮಾತ್ರ ಇದಾಗಿರುತ್ತೆ. ಸೊ ಹಾಗಾಗಿ ಒಂದ್ಸಲ ಕೈ ಆಡ್ಕೋಬೇಕು, ಕಂಠದಲ್ಲಿರೋದೆಲ್ಲ ಮಧ್ಯಕ್ಕೆ ಬರಂಗೆ.
ಏನಂದರೆ ಸ್ವಲ್ಪ ಪೇಷನ್ಸ್ ಬೇಕಷ್ಟೇ ಮಾಡೋದಕ್ಕೆ. ಸೊ ಫಾಸ್ಟಾಗಿ ಕೂಡ ಆಗುತ್ತೆ. ಒಂದ್ಸಲ ನಾವು ಟ್ರಿಕ್ನ ಕಂಡಿಡ್ಕೊಂಡ್ರೆ ನಮ್ಗೆ ಅದೇನು ಕಷ್ಟ ಅನಿಸಲ್ಲ. ಈ ಥರ ತರಿಯಾಗಿ ಇಷ್ಟ ಆದರೆ ಸಾಕು. ಯಾಕೆಂದರೆ ನಾನು ಮಾಡ್ತಿರೋದು ತಗರಿ ಉಂಡೆ. ಸೊ ಹಾಗಾಗಿ ತುಂಬ ನುಣ್ಣಗೆ ಬೇಡ, ಅದು ಬಾಯಿ ಬಾಯಿಗೆ ಸಿಗಂಗಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಾನು ರುಬ್ಕೊಂಡಿದ್ದೀನಿ. ಸೊ ಇದನ್ನು ನಾನಿವಾಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಸೊ ಬಟ್ ಈ ಬ್ಲೇಡ್ಸ್ನ ಯೂಸ್ ಮಾಡುವಾಗ ತುಂಬ ಹುಷಾರಾಗಿರ್ಬೇಕು. ಎಷ್ಟು ಶಾರ್ಪ್ ಇದೆ ಅಂದರೆ ಸುಮಾರು 4 to 5 times ನಾನು ಆಲ್ರೆಡಿ ಕೈ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ವಾಶ್ ಮಾಡೋಕ್ಕೋಸ್ಕರ ಅದನ್ನು ಮಾಡೋಕ್ಕೆ ಹೋಗಿ ಅಷ್ಟು ಶಾರ್ಪ್ ಇರುತ್ತೆ, ವೆರಿ ಶಾರ್ಪ್ ಮಾತ್ರ. ಸೊ ಓಕೆ, ನೆಕ್ಸ್ಟ್ ನಾನು ಇವಾಗ ಇದಕ್ಕೆ ಪೋರ್ ಮಾಡ್ಕೊತೀನಿ. ಆಲ್ರೆಡಿ ನಾನು ಇದರಲ್ಲಿ ಹಾಕಿದ್ದೀನಿ. ಸೊ ಇವಾಗ ಇದನ್ನು ಈ ರೀತಿ ಈ ಹೋಲ್ ಒಳಗೆ ಫಿಕ್ಸ್ ಮಾಡೋದಷ್ಟೇ. ಫಿಕ್ಸ್ ಮಾಡಿಬಿಟ್ಟು ಈ ಲಿಡ್ನ ಕ್ಲೋಸ್ ಮಾಡಿ ನೆಕ್ಸ್ಟು ನಮಗೇನೇನು ಬೇಕು ಈ ಥರದ್ದು ನಾನು ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಇದರಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೌಂಡ್ ಕೂಡ ಹಾಕಿದ್ರೆ ಫುಲ್ಲು ಗಾಲೆ ಬರುತ್ತೆ, ಅಂದರೆ ಸ್ಲೈಸ್ ಬರುತ್ತೆ, ಸೊ ಚಿಪ್ಸ್ ಥರ ಬರುತ್ತೆ. ಸೊ ನನಗೆ ಚಿಪ್ಸ್ ಥರ ಬೇಡ, ಸೊ ಸಣ್ಣ ಸಣ್ಣ ಸ್ಮಾಲ್ ಪೀಸಾಗಿ ಬೇಕು. ಸೊ ಹಾಗಾಗಿ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ ಕೂಡ ಅಷ್ಟೇ. ಸೊ ಇದು ಒಗ್ಗರಣೆಗೆ ಹಾಕೋದಕ್ಕೆ ನಾನು ಕಟ್ ಮಾಡ್ತಿರೋದ್ರಿಂದ ಸೊ ಹಾಫ್ ಕಟ್ ಮಾಡಿದ್ದೀನಿ. ರೌಂಡ್ ಫುಲ್ಲು ಬೇಕಂತಂದರೆ ನಾವೇನಾದ್ರು ಫ್ರೈಡ್ ರೈಸು ಆ ಥರ ಏನಾದರೂ ಮಾಡ್ತೀವಿ ಅಂತಂದರೆ ಸೊ ರೌಂಡಾಗಿ ಸಿಂಗಲಾಗಿ ಫುಲ್ಲು ಇದನ್ನು ಹಾಕಿದ್ರೆ ಸ್ಲೈಸ್ ಸ್ಲೈಸಾಗಿ ಚೆನ್ನಾಗಿ ಬರುತ್ತೆ. ಸೊ ನನಗೆ ಹಾಫ್ ಹಾಫ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಓಕೆ, ನೆಕ್ಸ್ಟ್ ಇಷ್ಟೇ ಸಿಂಪಲ್. ಇಷ್ಟೇ ಆಗೋಯ್ತು. ಇಷ್ಟ ಕಟ್ ಮಾಡಬೇಕು ಆನಿಯನ್ ಅಂದರೆ ನಾವು ಎಷ್ಟು ಕಣ್ಣೀರು ಹಾಕ್ಬೇಕಾಗುತ್ತಲ್ವ. ಸೊ ಮೇನ್ ಥಿಂಗ್ ಲೇಡೀಸ್ಗೆ ಇದೇ ಇಷ್ಟ ಆಗೋದು. ಸೊ ನೋಡಿ ಈ ರೀತಿಯಾಗಿ ಆಗಿದೆ. ನಾನು ಗಾಲಿಗೆ ಕುಯ್ಕೊಳ್ಳೋ ಥರ ಬೇಕು ಅಂತ ಹೇಳೋದಕ್ಕೆ ನೋಡಿ ಈ ಥರ ಚೆನ್ನಾಗಿ ಆಫ್ ಕಟ್ ಮಾಡಿದ್ದಕ್ಕೆ ಆಫ್ ಆಫ್ ಆಗಿ ಆಫ್ ಸರ್ಕಲ್ ಥರ ಬಂದಿದೆ ಇದು ಇವಾಗ. ಸೊ ನಾನಿವಾಗ ಬೀಟ್ರೋಟ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೊತೀನಿ. ಇವಾಗ ಈ ಕಪ್ನ ಮುಚ್ಚಿಬಿಟ್ಟು ಹಿಂಗನ್ನೋ ಉದ್ದೇಶ ಏನಪ್ಪ ಅಂತಂದರೆ ದಬಾಕೊಂಡ್ರೆ ಅದು ಹಂಗೆ ಅಲ್ಲೇ ಸ್ಟ್ರಕ್ ಆಗುತ್ತೆ. ಸೊ ಒಂದು ಸ್ಮಾಲ್ ಪುಷಪ್ ನಾವು ಈ ಥರ ಕೊಟ್ಟರೆ ಸೊ ನೀಟಾಗಿ ಅದು ಸ್ಲೈಸ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು ನೀವು, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ, ಎಷ್ಟು ತೆಳುವಾಗಿ ಬಂದಿದೆ.
ಮೂಲಂಗಿನ ಸ್ಲೈಡ್ ಮಾಡ್ಕೊತೀನಿ. ಸೊ ಜಸ್ಟ್ ಹಿಂಗೆ ಇಲ್ಲಿ ಹಾಕೋದಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಾಲೆ ಬಂದಿದೆ ಅಂತ. ಮಾಡ್ತಾಯಿದ್ದೀನಿ ನಾನು ಟೊಮೊಟೊನ ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ತುಂಬ ಸಣ್ಣಗೆ ಬೇಕು ನನಗೆ, ಹಾಗಾಗಿ ಈ ಥರ ಕಟ್ ಮಾಡ್ಕೊತೀನಿ. ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸ್ವಲ್ಪ ಹೊತ್ತು ನಾವು ಆನ್ ಮಾಡಿದ್ರೆ ಸೊ ಇನ್ನೂ ಸಣ್ಣಗಾಗುತ್ತೆ. ಸೊ ಸಾಕು ಇಷ್ಟು ನನಗೆ.
ನಾನಿವಾಗ ಕ್ಯಾರೆಟ್ನ ತುರ್ಕೋಬೇಕು. ಸೊ ಹಾಗಾಗಿ ಈ ಬ್ಲೇಡ್ನ ಚೇಂಜ್ ಮಾಡಿದ್ದೀನಿ ನಾನಿವಾಗ. ಸೊ ಇದು ಕೂಡ ಸೇಮ್. ಇವಾಗ ಈ ಬ್ಲೇಡ್ನ ತೆಗೆದ್ಬಿಟ್ಟು ಜಸ್ಟ್.
ಸಿಂಪಲ್ ಆಗೋಯ್ತು ಕ್ಯಾರೆಟ್ ತುರಿದಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ನನಗೆ ಆನಿಯನ್ನು ತುಂಬ ಚಿಕ್ಕ ಚಿಕ್ಕದಾಗಿ ಸಣ್ಣ ಪೀಸ್ಗಳಾಗಿ ಬೇಕು. ಸೊ ಹಾಗಾಗಿ ನಾನಿವಾಗ ಕಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆಗಿದೆ. ಏನಕ್ಕೆ ಇಷ್ಟು ಸಣ್ಣ ಮಾಡ್ಕೊಂಡಿದ್ದೀನಿ ಅಂದರೆ, ಸೊ ನಾನು ತಗಡಿ ಉಂಡೆ ಮಾಡೋದಕ್ಕೆ ಸೊ ನನಗಿಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಈ ಸೈಜ್ಗೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕಟರ್ನ ಯೂಸ್ ಮಾಡಿ ನಾನಿವಾಗ ಸಬ್ಬಕ್ಕಿ ಸೊಪ್ಪನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ನಂಗೆ ಬೇಕು. ಸೊಪ್ಪು ಉದ್ದುದ್ದ ಇರೋದ್ರಿಂದ ಸುತ್ತಾಕೊಳ್ಳುತ್ತೆ. ಸೊ ಹಾಗಾಗಿ ನಾವು ತೆಗೆದು ತೆಗೆದು ಬಿಡಿಸ್ಬೇಕು. ಆಗಿದೆ ಇವಾಗಿದು. ಸೊ ನೋಡಿ, ಇಷ್ಟು ಸೊಪ್ಪನ್ನ ನಾವು ಹಿಂಗೆ ಸಣ್ಣ ಕಟ್ ಮಾಡ್ಕೊತೀವಿ ಅಂದರೆ ಏನಿಲ್ಲ ಅಂದರೂ 10 to 15 minutes ಬೇಕಿತ್ತು. ಇವಾಗ 10 to 15 ಸೆಕೆಂಡ್ಸಲ್ಲಿ ಆಗಿದೆ. ಸೊ ಇದಕ್ಕೆಲ್ಲ ಕಾರಣ ನಮ್ಮ ಪ್ರೀತಿ. ಸೊ ನೋಡಿ, ಇಷ್ಟು ಸಣ್ಣಗಾಗಿದೆ. ಏನಿಲ್ಲ ಅಂದರೂ 10ರಿಂದ 12 ನಿಮಿಷದಲ್ಲಿ ಸೊ ಕೊತ್ತಂಬರಿ ಸೊಪ್ಪು ಕಟ್ಟಾಗಿದೆ, ಸಬ್ಬಕ್ಕಿ ಸೊಪ್ಪು ಕಟ್ಟಾಗಿದೆ, ಕ್ಯಾರೆಟ್ನ ತುರಿದಿದ್ದೀನಿ. ಸೊ ಈರುಳ್ಳಿನ, ಸಾರಿ, ಟೊಮೆಟೊನ ನನಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೀಟ್ರೂಟ್ನ ಈ ಥರ ಸಣ್ಣ ಸಣ್ಣದಾಗಿ ಏನು ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ನನ್ನ ಮಗನಿಗೆ ತಿನ್ನೋದಕ್ಕೆ ಕೊಡೋದಕ್ಕೆ ಅಂತ. ಸೊ ಸ್ನ್ಯಾಕ್ಸ್ ಬಾಕ್ಸಿಗೆ ನಾನು ಈ ಥರ ಜಾಸ್ತಿ ರೆಫರ್ ಮಾಡೋದು. ಸೊ ಹಾಗಾಗಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುರ್ಕೊಂಡ್ಲೂಬೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಮತ್ತು ಇದು ಉದ್ದುದ್ದ ಕಟ್ ಮಾಡ್ಕೊಂಡಿರೋದು. ಸೊ ಇದು ಮೂಲಂಗಿ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇಷ್ಟೆಲ್ಲನ ಎಷ್ಟು ಬೇಗ ಆಯಿತು ಅಂತ. ಸೊ ಹೋಪ್ ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಏನಾದರೂ ಹೊಸ ಹೊಸ ಕಂಟೆಂಟ್ಗಳ ಮುಖಾಂತರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, tata, bye, see you, love you all.